ಎಲ್ಲರಿಗೂ ನಮಸ್ಕಾರ. ನಮ್ಮ channel Curriculum by S S your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ.
ಪಾಠ ಹನ್ನೊಂದು, ಪಾಠಪೂರ್ವ ಚಟುವಟಿಕೆ. ಅ ಈ ದಿನಾಂಕಗಳ ವಿಶೇಷವನ್ನು ಓದಿ ತಿಳಿಸಿ. ಇಲ್ಲಿ ದಿನಾಂಕಗಳನ್ನು ಕೊಟ್ಟಿದ್ದಾರೆ. ಆ ದಿನಾಂಕಗಳ ವಿಶೇಷತೆ ಏನು ಅಂತ ನಾವು ತಿಳ್ಕೋಬೇಕು. ಓದ್ತಾ ಹೋಗೋಣ. ಜನವರಿ ಹನ್ನೆರಡು. ಜನವರಿ ಹನ್ನೆರಡು ಏನು? ಅದು ಸ್ವಾಮಿ Vivekanandara januma dina. ಆ ದಿನ ಸ್ವಾಮಿ ವಿವೇಕಾನಂದರು ಹುಟ್ಟಿದರು, ಜನವರಿ ಹನ್ನೆರಡು. ಪ್ರತಿ ವರ್ಷ ಜನವರಿ ಹನ್ನೆರಡರಂದು ನಾವು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ಆಚರಿಸ್ತೇವೆ. ಜಯಂತಿ ಅಂದ್ರೆ ಅವರು ಹುಟ್ಟಿದ ದಿನವನ್ನ ನಾವು ಆಚರಿಸ್ತೇವೆ. ಜನವರಿ ಇಪ್ಪತ್ತಾರು. ಜನವರಿ ಇಪ್ಪತ್ತಾರು ಏನು ನಿಮ್ಮೆಲ್ರಿಗೂ ಗೊತ್ತಿರ್ಬೇಕು. ಜನವರಿ ಇಪ್ಪತ್ತಾರು ಭಾರತದ ಗಣರಾಜ್ಯೋತ್ಸವ ಅಥವಾ ಭಾರತದ ಪ್ರಜಾ ರಾಜ್ಯೋತ್ಸವ. ಸಂವಿಧಾನ ರಚನೆ ಮಾಡಿದ ದಿನವನ್ನ ಭಾರತದ ಗಣರಾಜ್ಯೋತ್ಸವ ಅಥವಾ ಭಾರತದ ಪ್ರಜಾರಾಜ್ಯೋತ್ಸವ ಅಂತ ನಾವು ಕರಿತೀವಿ. ಜನವರಿ ಇಪ್ಪತ್ತಾರು. ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ ಜನ್ಮದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಾಗಿದ್ರು? ಅವರು ನಮ್ಮ ಸಂವಿಧಾನವನ್ನು ರಚಿಸಿದವರು, ಸಂವಿಧಾನ ಶಿಲ್ಪಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಕರಿತೇವೆ. ಅವರ ಹುಟ್ಟಿದ ದಿನ ಯಾವುದು? ಏಪ್ರಿಲ್ ಹದಿನಾಲ್ಕು. ಆಗಸ್ಟ್ ಹದಿನೈದು, ಇದಂತೂ ಎಲ್ಲರಿಗೂ ಗೊತ್ತಿರ್ಬೇಕು. ಆಗಸ್ಟ್ ಹದಿನೈದು ನಮಗೆ ಸ್ವಾತಂತ್ರ್ಯ ಬಂದ ದಿನ, ಭಾರತದ ಸ್ವಾತಂತ್ರ್ಯೋತ್ಸವ. ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರು ಹುಟ್ಟಿದ ದಿನ. ಜನವರಿ ಇಪ್ಪತ್ತಾರು ಭಾರತದ ಗಣರಾಜ್ಯೋತ್ಸವ. ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಆಗಸ್ಟ್ ಹದಿನೈದು ಭಾರತದ ಸ್ವಾತಂತ್ರ್ಯೋತ್ಸವ. ಸೆಪ್ಟೆಂಬರ್ ಐದು. ಸೆಪ್ಟೆಂಬರ್ ಐದು ಏನು? ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜನ್ಮದಿನ. ಆ ದಿನವನ್ನ ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತೀವಿ. ಏನಕ್ಕೆ ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತೀವಿ? ಅವರು ಸಹ ಒಬ್ಬ ಶಿಕ್ಷಕರಾಗಿದ್ದರು, ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಅಕ್ಟೋಬರ್ ಎರಡು. ಅಕ್ಟೋಬರ್ ಎರಡು ಏನು? ಮಹಾತ್ಮ ಗಾಂಧಿಯವರ ಜನ್ಮದಿನ, ಅಕ್ಟೋಬರ್ ಎರಡು. ನವೆಂಬರ್ ಒಂದು kannada ರಾಜ್ಯೋತ್ಸವ. kannada ರಾಜ್ಯೋತ್ಸವ ನವೆಂಬರ್ ಒಂದು. ನವೆಂಬರ್ ಹದಿನಾಲ್ಕು ನಿಮ್ಮೆಲ್ಲರ ದಿನ, ಅಂದ್ರೆ ಯಾವುದು? ಮಕ್ಕಳ ದಿನಾಚರಣೆ. ಜವಾಹರಲಾಲ್ ನೆಹರು ಅವರ ಜನ್ಮದಿನವನ್ನ ನಾವು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತೇವೆ. ಡಿಸೆಂಬರ್ ಇಪ್ಪತ್ತೈದು ಏಸು ಕ್ರಿಸ್ತರ ಜನ್ಮದಿನ ಅಥವಾ ಕ್ರಿಸ್ಮಸ್ ದಿನ ಅಂತ ಹೇಳ್ತೇವೆ. ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಅಥವಾ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜನ್ಮದಿನ.
ಅಕ್ಟೋಬರ್ ಎರಡು ಮಹಾತ್ಮ ಗಾಂಧಿ ಅವರ ಜನ್ಮದಿನ. ಅಕ್ಟೋಬರ್ ನವೆಂಬರ್ ಒಂದು kannada Rajyotsava November ಒಂದು. ನವೆಂಬರ್ ಹದಿನಾಲ್ಕು ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಅಥವಾ ಮಕ್ಕಳ ದಿನಾಚರಣೆ. ಡಿಸೆಂಬರ್ ಇಪ್ಪತ್ತೈದು ಏಸು ಕ್ರಿಸ್ತರ ಜನ್ಮದಿನ, ಕ್ರಿಸ್ಮಸ್ ದಿನ ಅಂತ ನಾವು ಅದನ್ನ ಆಚರಿಸ್ತೇವೆ. ಹನ್ನೊಂದು Vivekanandara januma dina ಗದ್ಯ. Vivekanandara januma dina ಯಾವತ್ತು ನಾವು ನೋಡಿದ್ವಲ್ಲ, ಜನವರಿ ಹನ್ನೆರಡು Vivekanandara januma dina. ಈ ಪಾಠವನ್ನು ಓದಿ ಹೇಳಿ ಓದಿಸಿ. ಈ ಪಾಠವನ್ನು ನಾನು ಓದ್ತಾ ಹೋಗ್ತೀನಿ, ನೀವು ಲಕ್ಷ್ಯ ಕೊಟ್ಟು ನೋಡಿ. ಅದು ಒಂದು ಸರಕಾರಿ ಶಾಲೆ, ಅದು ಒಂದು ಸರ್ಕಾರಿ ನಡೆಸುವ ಶಾಲೆಯಾಗಿತ್ತು. ಆ ದಿನ ಸ್ವಾಮಿ ವಿವೇಕಾನಂದ ಅವರ ಜನುಮ ದಿನದ ಆಚರಣೆ. ಆ ದಿನ ಏನಾಗಿತ್ತು? ಸ್ವಾಮಿ ವಿವೇಕಾನಂದ ಅವರು ಹುಟ್ಟಿದ ದಿನವನ್ನ ಆ ಸರಕಾರಿ ಶಾಲೆಯಲ್ಲಿ ಆಚರಿಸ್ತಾ ಇದ್ರು. ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ನಿಮ್ ಶಾಲೆಯಲ್ಲೂ ಹಾಗೆ ಅಲ್ವಾ? ಯಾವ್ದಾದ್ರೂ ಆಚರಣೆ ಇದ್ರೆ ಎಲ್ಲರಿಗೂ ಖುಷಿ ಇದ್ದೇ ಇರತ್ತೆ. ಸಡಗರವೋ ಸಡಗರ. ರಹೀಮನು ಹೂವು ತಂದನು. ಯಾವ್ದಾದ್ರು ಆಚರಣೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಿ ನೀವು? ಎಲ್ಲಾ ಕೆಲಸವನ್ನ ಹಂಚ್ಕೊಳ್ತೀರಿ ಅಲ್ಲ? ಅದೇ ರೀತಿ ಇಲ್ಲಿ ರಹೀಮನು ಏನ್ ಮಾಡಿದ್ದ? ಹೂ ತಂದಿದ್ದ, ಹೂವು ತಂದನು. ರಾಜನು ಮಾಲೆ ಮಾಡಿದನು. ಆ ಹೂಗಳಿಂದ ರಾಜನು ಏನ್ ಮಾಡ್ತಾನೆ? ಮಾಲೆಯನ್ನ ಮಾಡ್ತಾನೆ. ಒಬ್ಬೊಬ್ರು ಒಂದೊಂದು ಕೆಲಸವನ್ನ ಇಲ್ಲಿ ಹಂಚ್ಕೊಂಡಿದ್ರು. ರಹೀಮನು ಹೂವು ತಂದನು, ರಾಜನು ಮಾಲೆ ಮಾಡಿದನು. ರಾಜನು ಅದರಿಂದ ಆ ಹೂಗಳಿಂದ ಮಾಲೆಯನ್ನ ಮಾಡ್ತಾನೆ. ಸ್ವಾಮಿ ವಿವೇಕಾನಂದರ ಪಟವು ಹೂಮಾಲೆಗಳಿಂದ ಕಂಗೊಳಿಸಿತು. ಆ ಸ್ವಾಮಿ ವಿವೇಕಾನಂದರ ಪಟವನ್ನು ಸಹ ಅವರು ಶಾಲೆಯಲ್ಲಿ ಇಟ್ಟಿದ್ರು ಆಚರಣೆಯ ಸಲುವಾಗಿ. ಆ ಸ್ವಾಮಿ ವಿವೇಕಾನಂದರ ಪಟವನ್ನ ಹೂವು ಮತ್ತೆ ಮಾಲೆ, ಹೂವು ತಂದಿದ್ನಲ್ಲ ರಹೀಮ, ರಾಜನು ಅದರಿಂದ ಮಾಲೆ ಮಾಡಿದ್ದ. ಆ ಹೂವು ಮಾಲೆಗಳಿಂದ ಆ ಸ್ವಾಮಿ ವಿವೇಕಾನಂದರ ಪಟವನ್ನ ಅವರು ಅಲಂಕಾರ ಮಾಡಿದ್ರು. ಶಾಂತಾರಾಮನು ದೇವರ ನಾಮ ಹಾಡಿದನು. ಆಮೇಲೆ ಶಾಂತಾರಾಮ ಏನ್ ಮಾಡ್ತಾನೆ? ಅವನು ದೇವರ ಭಜನೆಯನ್ನ ಹೇಳ್ತಾನೆ. ನಾರಾಯಣ ಗುರುಗಳು ದೀಪ ಬೆಳಗಿದರು. ನಾರಾಯಣ ಗುರುಗಳು ಏನ್ ಮಾಡ್ತಾರೆ? ದೀಪವನ್ನ ಬೆಳಗ್ತಾರೆ. ಇಲ್ಲಿ ಯಾರ್ಯಾರು ಏನ್ ಕೆಲ್ಸ ಮಾಡಿದ್ರು? ಈಗ ಇಲ್ಲಿಯವರೆಗೂ ರಹೀಮ ಹೂವು ತರ್ತಾನೆ, ರಾಜ ಆ ಹೂವಿನಿಂದ ಮಾಲೆಯನ್ ಮಾಡ್ತಾನೆ, ಶಾಂತಾರಾಮ ದೇವರ ನಾಮವನ್ನ ಹಾಡ್ತಾನೆ, ನಾರಾಯಣ ಗುರುಗಳು ಏನ್ ಮಾಡ್ತಾರೆ? ದೀಪವನ್ನ ಹಚ್ತಾರೆ. ಇಲ್ಲಿ ನೀವು ನೋಡ್ಬೋದಲ್ಲ, ಗುರುಗಳು ಏನ್ ಮಾಡ್ತಿದ್ದಾರೆ? ದೀಪವನ್ನ ಹಚ್ತಾ ಇದ್ದಾರೆ.
ರೂಪ, ದೀಪ, ಫಾತಿಮಾ, ನಿಸಾರ್ ಹಾಗೂ ಸೀತಾ ಆ ದಿನದ ಆಚರಣೆ ಕುರಿತು ಭಾಷಣ ಮಾಡಿದರು. ಇವರೆಲ್ಲ ಏನ್ ಮಾಡ್ತಾರೆ? ರೂಪ, ದೀಪ, ಫಾತಿಮಾ, ನಿಸಾರ್ ಮತ್ತೆ ಸೀತಾ ಆ ದಿನದ ಬಗ್ಗೆ, ಆಚರಣೆಯ ಬಗ್ಗೆ ಅವ್ರು ಏನ್ ಮಾಡ್ತಾರೆ? ಭಾಷಣ ಮಾಡ್ತಾರೆ. ಅಂದ್ರೆ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ಅವ್ರ ಶಾಲೆಯಲ್ಲಿ ಆಚರಿಸ್ತಾ ಇರ್ತಾರಲ್ಲ, ಆ ಆಚರಣೆ ಬಗ್ಗೆ ಅವರು ಭಾಷಣವನ್ನ ಮಾಡ್ತಾರೆ. ಸಹನಾ ಕತೆ ಹೇಳಿದಳು. ಸಹನಾ ಏನ್ ಮಾಡ್ತಾಳೆ? ಕತೆನ ಹೇಳ್ತಾಳೆ. ರಜನಿ ತಾನೇ ಬರೆದ ಕವಿತೆ ಓದಿದಳು. ಸಹನಾ ಕತೆ ಹೇಳಿದ್ರೆ ರಜನಿ ಅವಳೇ ಬರ್ದಿರೋ ಕವಿತೆಯನ್ನ ಎಲ್ಲರ ಮುಂದೆ ಓದ್ತಾಳೆ. ಈಗ ಎಷ್ಟೆಲ್ಲಾ ಹುಡುಗರು ಏನೇನೋ ಕೆಲಸ ಮಾಡ್ತಿದಾರಲ್ಲ. ರಹೀಮ ಹೂ ತರ್ತಾನೆ, ರಾಜ ಮಾಲೆ ಮಾಡ್ತಾನೆ, ಶಾಂತಾರಾಮ ದೇವರ ಭಜನೆ ನಾಮನ ಹೇಳ್ತಾನೆ, ನಾರಾಯಣ ಗುರುಗಳು ದೀಪವನ್ನ ಹಚ್ತಾರೆ, ರೂಪ, ದೀಪ, ಫಾತಿಮಾ, ನಿಸಾರ್ ಮತ್ತು ಸೀತಾ ಭಾಷಣ ಮಾಡ್ತಾರೆ, ಸಹನಾ ಕತೆ ಹೇಳಿದ್ರೆ ರಜನಿ ಕವಿತೆ ಓದ್ತಾಳೆ. ಈಗ ನಾರಾಯಣ ಗುರುಗಳು ಮಕ್ಕಳಿಗೆ ಸ್ವಾಮಿ ವಿವೇಕಾನಂದ ಜನ್ಮದಿನದ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಗುರುಗಳಾದ ನಾರಾಯಣ್ ಅವರು ಹೀಗೆ ಹೇಳ್ತಾರೆ. ಏನಂತ ಹೇಳ್ತಾರೆ ಮಕ್ಕಳಿಗೆ? ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರು. ಸ್ವಾಮಿ ವಿವೇಕಾನಂದರು ಏನಾಗಿದ್ರು? ಅವರು ಮಹಾನ್ ಪುರುಷರಾಗಿದ್ರು, ಭಾರತದ ಕೀರ್ತಿ ಪುರುಷರು. ಅವರು ಭಾರತದ ಹೆಸರನ್ನು ಬಾನೆತ್ತರ ಎತ್ತಿ ಹಿಡಿದರು. ಅವರು ನಮ್ಮ ಭಾರತ ದೇಶದ ಹೆಸರನ್ನ ಬಾನೆತ್ತರ ಅಂದ್ರೆ ಎಲ್ಲರಿಗೂ ಕಾಣುವ ಹಾಗೆ ಎತ್ತಿ ಹಿಡಿತಾರೆ. ಎಲ್ಲರಿಗೂ ನಮ್ಮ ಭಾರತ ದೇಶದ ಹೆಸರು ಕೇಳೋ ಹಾಗೆ ಎತ್ತಿ ಹಿಡಿತಾರೆ. ನಮ್ಮ ದೇಶದ ಬಗ್ಗೆ ವಿದೇಶದಲ್ಲಿ ಭಾಷಣ ಮಾಡಿ ಹೆಸರು ಗಳಿಸಿದರು. ಅವರು ನಮ್ಮ ದೇಶದ ಬಗ್ಗೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲದೆ ವಿದೇಶಕ್ಕೂ ಹೋಗಿ ಅವ್ರೇನ್ ಮಾಡ್ತಿದ್ರು? ಭಾಷಣವನ್ನ ಮಾಡ್ತಿದ್ರು. ಏನೇನಂತಿದ್ದಾರೆ ಈಗ ಇಲ್ಲಿ ಗುರುಗಳು? ಸ್ವಾಮಿ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರಾಗಿದ್ರು. ಅವರು ಭಾರತದ ಹೆಸರನ್ನ ಎಲ್ಲರಿಗೂ ಹೇಳಿ ಬಾನೆತ್ತರ ಎತ್ತಿ ಹಿಡಿತಿದ್ರು. ಹಾಗೆ ನಮ್ಮ ದೇಶದ ಬಗ್ಗೆ ನಮ್ಮ ದೇಶದಷ್ಟೇ ಅಲ್ಲದೆ ವಿದೇಶ ಅಂದ್ರೆ ಬೇರೆ ದೇಶಕ್ಕೂ ಹೋಗಿ ಅವರೇನ್ ಮಾಡ್ತಿದ್ರು? ಭಾಷಣವನ್ನ ಮಾಡ್ತಾ ಇದ್ರು. ಅವರನ್ನು ಜನರೆಲ್ಲರೂ ವೀರ ಸನ್ಯಾಸಿ ಎಂದು ಕರೆಯುತ್ತಿದ್ದರು. ಅವರನ್ನ ಜನರು ಏನಂತ ಕರೀತಿದ್ರು? ವೀರ ಸನ್ಯಾಸಿ ಅಂತ ಕರೀತಿದ್ರು. ಯಾರನ್ನ ವೀರ ಸನ್ಯಾಸಿ ಅಂತ ಕರೀತಿದ್ರು? ಸ್ವಾಮಿ ವಿವೇಕಾನಂದರನ್ನ ಜನರು ವೀರ ಸನ್ಯಾಸಿ ಅಂತ ಕರೀತಿದ್ರು. ಬಾ ಅವರು ಭಾರತದ ಉದ್ದಗಲ ಸುತ್ತಿದರು. ಅವರು ಭಾರತದಲ್ಲಿ ಒಂದೇ ಜಾಗದಲ್ಲಿ ಯಾವತ್ತೂ ಇರ್ಲಿಲ್ಲ. ಅವರು ಭಾರತದಾದ್ಯಂತ ಸುತ್ತಾಡ್ತಿದ್ರು. ಅಂದ್ರೆ ಭಾರತದ ಹಿರಿಮೆಯನ್ನ ಎಲ್ಲಾ ಕಡೆ ಹೇಳಬೇಕು ಅನ್ನೋ ಇಚ್ಛೆಯಿಂದ ಅವರು ಭಾರತದ ಉದ್ದಗಲ ಅಂದ್ರೆ ಉದ್ ಎಲ್ಲಾ ಪ್ರದೇಶದ ಭಾರತದ ಎಲ್ಲಾ ಪ್ರದೇಶಕ್ಕೂ ಅವರು ಸುತ್ತುತ್ತಿದ್ರು. ಜನರಿಗೆ ತಿಳುವಳಿಕೆ ನೀಡುತ್ತಿದ್ದರು. ಜಲ ಜನರಿಗೆ ನಮ್ಮ ದೇಶದ ಬಗ್ಗೆ ಅವರು ತಿಳುವಳಿಕೆಯನ್ನ ನೀಡ್ತಿದ್ರು. ಅವರು ಮಹಾನ್ ದೇಶಭಕ್ತರಾಗಿದ್ರು. ಅವರು ನಮ್ಮ ದೇಶದ ಬಗ್ಗೆ ಅಪಾರ ಭಕ್ತಿ, ಪ್ರೀತಿಯನ್ನ, ಗೌರವವನ್ನ ಹೊಂದಿದ್ರು. ಭಾರತವೆಂದರೆ ಅವರಿಗೆ ತುಂಬಾ ಹೆಮ್ಮೆ. ಭಾರತ ಅಂದ್ರೆ ಅವರಿಗೆ ತುಂಬಾ ಹೆಮ್ಮೆಯಾಗಿತ್ತು ಅಂತ ಸ್ವಾಮಿ ವಿವೇಕಾನಂದರ ಗುಣಗಾನವನ್ನ ನಾರಾಯಣ ಗುರುಗಳು ಮಾಡಿದ್ರು. ನಾರಾಯಣ ಗುರುಗಳು ಸ್ವಾಮಿ ವಿವೇಕಾನಂದರ ಬಗ್ಗೆ ಏನ್ ಹೇಳ್ತಾರೆ? ಅವರೊಬ್ರು ಕೀರ್ತಿ ಪುರುಷರು, ನಮ್ಮ ಭಾರತದ ಹೆಸರನ್ನ ಬಾನೆತ್ತರ ಎತ್ತಿ ಹಿಡಿದಿದ್ರು. ನಮ್ಮ ದೇಶದಷ್ಟೇ ಅಲ್ಲದೆ ವಿದೇಶದಲ್ಲೂ ಭಾರತದ ಭಾಷಣವನ್ನ ಮಾಡಿದ್ರು. ಅವರನ್ನ ಜನರು ವೀರ ಸನ್ಯಾಸಿ ಅಂತ ಕರೀತಿದ್ರು. ಭಾರತದ ಪ್ರತಿ ಪ್ರದೇಶಕ್ಕೂ ಹೋಗಿ ಭಾರತದ ಹಿರಿಮೆ ಬಗ್ಗೆ ಅವರು ಜನರಿಗೆ ತಿಳುವಳಿಕೆಯನ್ನ ನೀಡ್ತಿದ್ರು. ಅವ್ರು ಮಹಾನ್ ದೇಶಭಕ್ತರಾಗಿದ್ರು. ಮಹಾನ್ ಪ್ರೀತಿ ಇತ್ತು ಅವರಿಗೆ ದೇಶದ ಬಗ್ಗೆ. ಆಮೇಲೆ ನಮ್ಮ ದೇಶ ಅಂದ್ರೆ ಅವರಿಗೆ ತುಂಬಾ ಹೆಮ್ಮೆ ಇತ್ತು ಅಂತ ಸ್ವಾಮಿ ವಿವೇಕಾನಂದರ ಬಗ್ಗೆ ನಾರಾಯಣ ಗುರುಗಳು ಹೇಳ್ತಾರೆ, ಮಕ್ಕಳಿಗೆ ಹೇಳ್ತಾರೆ. ವಂದಿಸಿದನು. ಎಲ್ಲಾ ಆ ಸಂಭ್ರಮ ಆಚರಣೆ ಮುಗಿದ ಮೇಲೆ ಪೀಟರ್ ಏನ್ ಮಾಡ್ತಾನೆ, ಅಲ್ಲಿ ಬಂದವರೆಲ್ಲರಿಗೂ ಅವನು ವಂದಿಸ್ತಾನೆ, ಅಂದ್ರೆ ನಮಸ್ಕಾರ ಮಾಡ್ತಾನೆ, ಧನ್ಯವಾದಗಳನ್ನ ಹೇಳ್ತಾನೆ. ಮಾನಸ ಸಿಹಿ ತಿಂಡಿ ಹಂಚಿದಳು. ಮಾನಸ ಏನ್ ಮಾಡ್ತಾಳೆ, ಎಲ್ಲರಿಗೂ ಸಿಹಿ ತಿಂಡಿಯನ್ನ ಹಂಚ್ತಾಳೆ. ಹೀಗೆ ಸ್ವಾಮಿ Vivekanandara januma dinada ಆಚರಣೆ ಬಲು ಸೊಗಸಾಗಿ ನಡೆಯಿತು. ಹೀಗೆ ಅವರು ತುಂಬಾ ಸೊಗಸಾಗಿ, ತುಂಬಾ ಅದ್ಭುತವಾಗಿ ಸ್ವಾಮಿ Vivekanandara januma dinavನ್ನ ಆಚರಿಸ್ತಾರೆ. ಭಾಗವಹಿಸಿದವರು ಸಂತಸದಿಂದ ಅವರವರ ಮನೆಗೆ ತಿಳಿ ತೆರಳಿದರು. ಯಾರ್ಯಾರು ಅಲ್ಲಿ ಭಾಗವಹಿಸ್ತಾರೋ ಅವರೆಲ್ಲ ತುಂಬಾ ಖುಷಿಯಿಂದ, ಸಂತಸ ಅಂದ್ರೆ ತುಂಬಾ ಖುಷಿಯಿಂದ ಅವರವರ ಮನೆಗೆ ಮರಳಿ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ಇನ್ನೊಮ್ಮೆ ಈ ಪಾಠವನ್ನು ಓದೋಣವಾ? ಅದು ಒಂದು ಸರಕಾರಿ ಶಾಲೆ. ಆ ದಿನ ಸ್ವಾಮಿ ವಿವೇಕಾನಂದ ಅವರ ಜನುಮ ದಿನ ದಿನದ ಆಚರಣೆ. ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ರಹೀಮನು ಹೂವು ತಂದನು, ರಾಜನು ಮಾಲೆ ಮಾಡಿದನು. ಸ್ವಾಮಿ ವಿವೇಕಾನಂದರ ಪಟವು ಹೂಮಾಲೆಗಳಿಂದ ಕಂಗೊಳಿಸಿತು.
ಕಂಗೊಳಿಸಿತು. ಶಾಂತಾರಾಮನು ದೇವರ ನಾಮ ಹಾಡಿದನು. ನಾರಾಯಣ ಗುರುಗಳು ದೀಪ ಬೆಳಗಿದರು. ರೂಪ, ದೀಪ, ಫಾತಿಮಾ, ನಿಸಾರ್ ಹಾಗೂ ಸೀತಾ ಆ ದಿನದ ಆಚರಣೆ ಕುರಿತು ಭಾಷಣ ಮಾಡಿದರು. ಸಹನಾ ಕತೆ ಹೇಳಿದಳು. ರಜನಿ ತಾನೇ ಬರೆದ ಕವಿತೆ ಓದಿದಳು. ಗುರುಗಳಾದ ನಾರಾಯಣ ಅವರು ಸ್ವಾಮಿ ವಿವೇಕಾನಂದರ ಭಾರತದ ಕೀ ವಿವೇಕಾನಂದರು ಭಾರತದ ಕೀರ್ತಿ ಪುರುಷರು. ಅವರು ಭಾರತದ ಹೆಸರನ್ನು ಬಾನೆತ್ತರ ಎತ್ತಿ ಹಿಡಿದರು. ನಮ್ಮ ದೇಶದ ಬಗ್ಗೆ ವಿದೇಶದಲ್ಲಿ ಭಾಷಣ ಮಾಡಿ ಹೆಸರು ಗಳಿಸಿದರು. ಅವರನ್ನು ಜನರೆಲ್ಲರೂ ವೀರ ಸನ್ಯಾಸಿ ಎಂದು ಕರೆಯುತ್ತಿದ್ದರು. ಅವರು ಭಾರತದ ಉದ್ದಗಲ ಸುತ್ತಿದರು. ಜನರಿಗೆ ತಿಳುವಳಿಕೆ ನೀಡಿದರು. ಅವರು ಮಹಾನ್ ದೇಶಭಕ್ತರಾಗಿದ್ದರು. ಭಾರತವೆಂದರೆ ಅವರಿಗೆ ತುಂಬಾ ಹೆಮ್ಮೆ ಎಂದು ಸ್ವಾಮಿ ವಿವೇಕಾನಂದರ ಗುಣಗಾನ ಮಾಡಿದರು. ಪೀಟರ್ ವಂದಿಸಿದನು. ಮಾನಸ ಸಿಹಿ ತಿಂಡಿ ಹಂಚಿದಳು. ಹೀಗೆ ಸ್ವಾಮಿ Vivekanandara januma dinada ಆಚರಣೆ ಬಲು ಸೊಗಸಾಗಿ ನಡೆಯಿತು. ಭಾಗವಹಿಸಿದವರು ಸಂತಸದಿಂದ ಅವರವರ ಮನೆಗೆ ಮರಳಿದರು. ಓದಿದ ಪದಗಳು, ಈ ಪಾಠದಲ್ಲಿ ಬಂದಿರುವ ಪದಗಳು: ಸರಕಾರಿ, ಜನುಮ, ಆಚರಣೆ, ಸಡಗರ, ಹೂವು, ಮಾಲೆ, ಪಟ, ತಿಂಡಿ, ಭಾಷಣ, ಗುರುಗಳು, ಭಾರತ, ಪುರುಷ, ಬಡವ, ಬಂಧು, ದೇಶ, ಬೆಳವಣಿಗೆ, ನೇತಾರ, ಪುಟಾಣಿ, ಮಮತೆ, ಸೊಗಸು, ಗುಣಗಾನ, ಹಾಡು, ಕತೆ, ಕವಿತೆ, ಓದು, ಸಮಾರಂಭ, ಬಲು, ಭಾಗವಹಿಸು, ಹಂಚು, ಮರಳು. ಅಭ್ಯಾಸವನ್ನ ನೋಡೋಣ. ಅ ವಾಕ್ಯಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಆ ವಾಕ್ಯಗಳನ್ನ ಅವ್ರು ಹೇಗ್ ಬರ್ದಿದ್ದಾರೋ ಹಾಗೆ ನಾವು ನಕಲು ಮಾಡ್ಬೇಕು, ಅಂದ್ರೆ ಹಾಗೆ ಬರಿಬೇಕು. ಮೊದಲನೇ ವಾಕ್ಯ, ಅದು ಒಂದು ಸರಕಾರಿ ಶಾಲೆ. ಹೇಗ್ ಬರಿಬೇಕು? ಅದು ಎರಡು ಗೆರೆಗಳಿಗೆ ತಾಗಿ ಬರಿಬೇಕು. ಅದು ಒಂದು ಸರಕಾರಿ ಶಾಲೆ, ಸರಕಾರಿ ಸರಕಾರಿ ಶಾಲೆ. ಹೀಗೆ ಬರಿಬೇಕು ನೀವು, ಗುಂಡಾಗಿ ನಕಲು ಮಾಡಬೇಕು. ಇನ್ನೊಮ್ಮೆ, ಅದು ಒಂದು ಸರಕಾರಿ ಸರಕಾರಿ ಶಾಲೆ, ಅದು ಒಂದು ಸರಕಾರಿ ಶಾಲೆ. ಎರಡನೇ ವಾಕ್ಯ, ರಹೀಮನು ಹೂವು ತಂದನು. ರಹೀಮನು ರಹೀಮನು ಹೂವು ತಂದನು, ಹೂವು ತಂದನು. ರಹೀಮನು ಹೂವು ತಂದನು. ಇನ್ನೊಮ್ಮೆ, ರಹೀಮನು ರಹೀಮನು ಹೂವು ತಂದನು, ಹೂವು ತಂದನು. ರಹೀಮನು ಹೂವು ತಂದನು. ಮುಂದಿನ ವಾಕ್ಯ, ಸಹನಾ ಕತೆ ಹೇಳಿದಳು. ಸಹನಾ ಸಹನಾ ಕತೆ ಕಥೆ ಹೇಳಿದಳು, ಹೇಳಿದಳು. ಇನ್ನೊಮ್ಮೆ, ಸಹನಾ ಸಹನಾ ಕಥೆ ಹೇಳಿದಳು, ಹೇಳಿದಳು. ಹೀಗೆ ನೀವು ಬರಿಬೇಕು. ಅದು ಒಂದು ಸರಕಾರಿ ಶಾಲೆ, ರಹೀಮನು ಹೂವು ತಂದನು, ಸಹನಾ ಕತೆ ಹೇಳಿದಳು. ಮುಂದಿನ ವಾಕ್ಯ, ಮಾನಸ ಸಿಹಿ ಹಂಚಿದಳು. ಹೇಗೆ ಬರೆಯೋದು? ಮಾನಸ ಮಾನಸ ಸಿಹಿ ಹಂಚಿದಳು, ಸಿಹಿ ಹಂಚಿದಳು, ಹಂಚಿದಳು. ಇನ್ನೊಮ್ಮೆ ಬರೆಯೋಣ. ಮಾನಸ ಮಾನಸ ಸಿಹಿ ಹಂಚಿದಳು, ಮುಂದಿನ ಅಭ್ಯಾಸ, ಕೇಳಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರ ಕೇಳಿ ತಿಳಿಯಿರಿ ಮತ್ತು ಉತ್ತರ ಬರೆಯಿರಿ. ಇಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಈ ಪಾಠದ ಮೇಲೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಬರಿಬೇಕು. ಮೊದಲನೇ ಪ್ರಶ್ನೆ, ಶಾಲೆಯಲ್ಲಿ ಯಾರ ಜನ್ಮದಿನದ ಆಚರಣೆ ನಡೆಯಿತು? ಯಾರ ಜನ್ಮದಿನದ ಆಚರಣೆಯನ್ನ ಮಾಡ್ತಾ ಇದ್ರು ನಾ ಶಾಲೆಯಲ್ಲಿ, ಸರಕಾರಿ ಶಾಲೆಯಲ್ಲಿ? ವಿವೇಕಾನಂದರ, ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಆಚರಣೆ ಮಾಡ್ತಾ ಇದ್ರು. ಬರೆಯೋಣವಾ? ಶಾಲೆಯಲ್ಲಿ ಶಾಲೆಯಲ್ಲಿ ಸ್ವಾಮಿ ಸ್ವಾಮಿ ವಿವೇಕಾನಂದರ ವಿವೇಕಾನಂದ ಅವರ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದ ಅವರ ಜನುಮದಿನ ಜನುಮ ದಿನದ ಆಚರಣೆ ನಡೆಯಿತು. ಆಚರಣೆ ನಡೆಯಿತು ನಡೆಯಿತು. ಶಾಲೆಯಲ್ಲಿ ಯಾರ ಜನ್ಮದಿನದ ಆಚರಣೆ ನಡೆಯಿತು? ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಆಚರಣೆ ನಡೆಯಿತು. ರಾಜನು ಏನು ಮಾಡಿದನು? ರಾಜನು ಏನು ಮಾಡಿದನು? ರಾಜನು ರಾಜನು ಮಾಲೆ ಮಾಡಿದನು. ಮಾಲೆ ಮಾಡಿದನು. ರಾಜನು ಏನು ಮಾಡಿದನು? ರಾಜನು ಮಾಲೆ ಮಾಡಿದನು. ನಾರಾಯಣ ಗುರುಗಳು ಏನನ್ನು ಬೆಳಗಿದರು? ಏನನ್ನು ಬೆಳಗ್ತಾರೆ ಗುರುಗಳು? ದೀಪ. ನಾರಾಯಣ ನಾರಾಯಣ ಗುರುಗಳು ಗುರುಗಳು ದೀಪ ಬೆಳಗಿದರು. ದೀಪ ಬೆಳಗಿದರು. ಏನು? ನಾರಾಯಣ ಗುರುಗಳು ದೀಪ ಬೆಳಗಿದರು. ಪೀಟರ್ ಏನು ಮಾಡಿದನು? ಪೀಟರ್ ಏನ್ ಮಾಡ್ತಾನೆ? ಪೀಟರ್ ವಂದಿಸಿದನು. ಪೀಟರ್ ಪೀಟರ್ ವಂದಿಸಿದನು.
ಇನ್ನೊಮ್ಮೆ ಹೇಳೋಣ ಎಲ್ಲ. ಶಾಲೆಯಲ್ಲಿ ಯಾರ ಜನುಮದಿನದ ಆಚರಣೆ ನಡೆಯಿತು? ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದ ಅವರ ಜನುಮದಿನದ ಆಚರಣೆ ನಡೆಯಿತು. ರಾಜನು ಏನು ಮಾಡಿದನು? ರಾಜನು ಮಾಲೆ ಮಾಡಿದನು. ನಾರಾಯಣ ಗುರುಗಳು ಏನನ್ನು ಬೆಳಗಿದರು? ನಾರಾಯಣ ಗುರುಗಳು ದೀಪ ಬೆಳಗಿದರು. ಪೀಟರ್ ಏನು ಮಾಡಿದನು? ಪೀಟರ್ ವಂದಿಸಿದನು. ಮುಂದಿನ ಪ್ರಶ್ನೆ, ಸಿಹಿ ತಿಂಡಿ ಯಾರು ಹಂಚಿದರು? ಯಾರು ಸಿಹಿ ತಿಂಡಿಯನ್ನು ಹಂಚ್ತಾರೆ? ಮಾನಸ. ಮಾನಸ ಸಿಹಿ ತಿಂಡಿ ಹಂಚಿದಳು. ಮಾನಸ ಸಿಹಿ ತಿಂಡಿ ಹಂಚಿದಳು. ಅಭ್ಯಾಸ ಇ, ಬಿಟ್ಟಿರುವ ಪದಗಳನ್ನು ಗುರುತಿಸಲು ತಿಳಿಸಿ ಖಾಲಿ ಜಾಗದಲ್ಲಿ ಬರೆಯಿರಿ. ಇಲ್ಲಿ ಬಿಟ್ಟಿರುವ ಪದಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನು ನಾವು ಸೂಕ್ತ ಶಬ್ದಗಳಿಂದ ತುಂಬಬೇಕು. ಮೊದಲನೆಯ ವಾಕ್ಯ, ಅದು ಒಂದು ಡ್ಯಾಶ್ ಶಾಲೆ. ಏನ್ ಶಾಲೆ ಅದು? ಸರಕಾರಿ ಶಾಲೆ. ಅದು ಒಂದು ಸರಕಾರಿ ಶಾಲೆ. ಶಾಲೆ ಎರಡನೇ ವಾಕ್ಯ, ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ಸಡಗರವೋ ಸಡಗರ. ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ಸ್ವಾಮಿ ವಿವೇಕಾನಂದರನ್ನು ಜನರು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಸ್ವಾಮಿ ವಿವೇಕಾನಂದರನ್ನ ಜನರು ಏನಂತ ಕರೀತಿದ್ರು? ವೀರ ಸನ್ಯಾಸಿ ಅಂತ ಕರೀತಿದ್ರು. ವೀರ ಸನ್ಯಾಸಿ, ಸನ್ಯಾಸಿ ಎಂದು ಕರೆದರು. ಸಹನಾ ಡ್ಯಾಶ್ ಹೇಳಿದಳು. ಸಹನಾ ಏನ್ ಹೇಳ್ತಾಳೆ? ಕತೆ ಹೇಳಿದಳು. ಸಹನಾ ಕತೆ ಹೇಳಿದಳು. ಮಾನಸ ಸಿಹಿ ತಿಂಡಿ ಹಂಚಿದಳು. ಮಾನಸ ಸಿಹಿ ತಿಂಡಿ ಹಂಚಿದಳು. ಇನ್ನೊಮ್ಮೆ, ಅದು ಒಂದು ಸರಕಾರಿ ಶಾಲೆ. ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ಸ್ವಾಮಿ ವಿವೇಕಾನಂದರನ್ನು ಜನರು ವೀರ ಸನ್ಯಾಸಿ ಎಂದು ಕರೆದರು. ಸಹನಾ ಕತೆ ಹೇಳಿದಳು. ಮಾನಸ ಸಿಹಿ ತಿಂಡಿ ಹಂಚಿದಳು. ಆಯ್ತಾ? ಮುಂದಿನ ಅಭ್ಯಾಸ ಮಾದರಿಯಂತೆ ಮಕ್ಕಳಿಂದ ಬರೆಯಿಸಿ. ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ, ಆ ಮಾದರಿಯಂತೆ ಮಕ್ಕಳಿಂದ ಬರ್ಸಿ ಅಂತ ಹೇಳಿದ್ದಾರೆ. ಏನ್ ಮಾದರಿ ಕೊಟ್ಟಿದ್ದಾರೆ? ಗುರುಗಳು ಭಾಷಣ ಮಾಡಿದರು. ಅಂದ್ರೆ ಹೇಗ್ ಮಾಡಿದ್ದಾರೆ? ಗುರುಗಳು ಭಾಷಣ ಮಾಡಿದರು.
ಹೀಗೆ ನಾವು ಇಲ್ಲಿರುವ ಎಲ್ಲಾ ಶಬ್ದಗಳನ್ನು ತಗೊಂಡು ವಾಕ್ಯವನ್ನ ರಚಿಸ್ಬೇಕು. ಗುರುಗಳು ಭಾಷಣ ಮಾಡಿದರು. ಮುಂದಿನ ವಾಕ್ಯ, ರೂಪ ಭಾಷಣ ಮಾಡಿದನು. ನಾ ರೂಪ ಹುಡುಗಿಗೆ ಮಾಡಿದಳು ಅಂತಾರೆ, ಹುಡುಗನಿಗೆ ಮಾಡಿದನು, ದೊಡ್ಡವರಿಗೆ ಮಾಡಿದರು ಅಂತ ಹೇಳ್ತೀವಿ. ಹಾಗಾದ್ರೆ ಇಲ್ಲಿ ರೂಪ ಭಾಷಣ ಮಾಡಿದಳು ಬರೆಯೋಣವಾ? ರೂಪ ಭಾಷಣ ಭಾಷಣ ಮಾಡಿದಳು, ರೂಪ ಭಾಷಣ ಮಾಡಿದಳು. ಮುಂದಿನ ವಾಕ್ಯ ಹೇಳಿ ನೋಡೋಣ. ದೀಪ, ದೀಪ ಹುಡುಗಿ, ದೀಪ ಭಾಷಣ ಮಾಡಿದಳು. ದೀಪ ಭಾಷಣ ದೀಪ ಭಾಷಣ ಮಾಡಿದಳು ಮಾಡಿದಳು ಮಾಡಿದಳು. ನಿಸಾರ್ ಭಾಷಣ, ನಿಸಾರ್ ಯಾರು? ಹುಡುಗ. ನಿಸಾರ್ ಭಾಷಣ ಮಾಡಿದನು ಮಾಡಿದನು. ನಿಸಾರ್ ಭಾಷಣ ನಿಸಾರ್ ಭಾಷಣ ಮಾಡಿದನು ಮಾಡಿದನು. ರೂಪ ಭಾಷಣ ಮಾಡಿದಳು, ದೀಪ ಭಾಷಣ ಮಾಡಿದಳು, ನಿಸಾರ್ ಭಾಷಣ ಮಾಡಿದನು. ತಿಳಿಸಿ ಪದ ಹೇಳಿಸಿ ದಿನಾಂಕ ತಿಳಿಸಿ ಬರೆಯಿರಿ. ಇಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ ಮಹಾನ್ ಪುರುಷರದು, ಅವರ ಜಯಂತಿಗಳು ಯಾವ ದಿನ ಬರುತ್ತೆ ಅಂತ ನಾವು ಬರಿಬೇಕು. ಇದು ವರ್ಷ ವರ್ಷ ಚೇಂಜ್ ಆಗುವ ಜಯಂತಿಗಳು. ಅದಕ್ಕೆ ನೀವು ಪ್ರತಿ ವರ್ಷದ ಆ ವರ್ಷದ ಕ್ಯಾಲೆಂಡರ್ ತಗೊಂಡು ಯಾವ ವರ್ಷ ದಿನ ಅವರ ಜಯಂತಿಗಳು ಬರುತ್ತೆ ಅಂತ ನೋಡಿ ಬರಿಬೇಕು. ಮೊದಲನೇದಾಗಿ ಬಸವ ಜಯಂತಿ. ಇವರು ಬಸವಣ್ಣನವರು. ಬಸವ ಜಯಂತಿ ಅಂದ್ರೆ ಬಸವಣ್ಣನವರು ಹುಟ್ಟಿದ ದಿನವನ್ನ ಯಾವ ದಿನ ಬರುತ್ತೆ ಬಸವ ಜಯಂತಿ ಅಂತ ಬರಿಬೇಕು. ಬಸವ ಜಯಂತಿ ಬರೋದು ಇಪ್ಪತ್ತು ಏಪ್ರಿಲ್. ಈ ವರ್ಷ ಬಸವ ಜಯಂತಿ ಬರೋದು ಇಪ್ಪತ್ತು ಏಪ್ರಿಲ್. ಕನಕ ಜಯಂತಿ, ಕನಕ ಜಯಂತಿ ಬರೋದು ಇಪ್ಪತ್ತೇಳು ನವೆಂಬರ್, ನವೆಂಬರಲ್ಲಿ ಬರುತ್ತೆ ಇಪ್ಪತ್ತೇಳು ನವೆಂಬರ್. ಮಹಾವೀರ ಜಯಂತಿ, ಮಹಾವೀರ ಜಯಂತಿ ಬರೋದು ಈ ವರ್ಷ ಮಾರ್ಚ್ ಮೂವತ್ತೊಂದು, ಮೂವತ್ತೊಂದು ಮಾರ್ಚ್.
ಮುಂದಿನ ಜಯಂತಿ ವಾಲ್ಮೀಕಿ ಜಯಂತಿ. ವಾಲ್ಮೀಕಿ ಜಯಂತಿ ಬರೋದು ಇಪ್ಪತ್ತಾರನೇ ತಾರೀಕು ಅಕ್ಟೋಬರಲ್ಲಿ ಬರುತ್ತೆ. ಇಪ್ಪತ್ತಾರನೇ ತಾರೀಕು ಅಕ್ಟೋಬರ್ ಅಕ್ಟೋಬರ್. ಮುಂದಿನ ಜಯಂತಿ ಬುದ್ಧ ಜಯಂತಿ. ಬುದ್ಧ ಜಯಂತಿ ಒಂದನೇ ತಾರೀಖ್ ಮೇಯಲ್ಲಿ ಬರುತ್ತೆ ಈ ವರ್ಷ. ಮುಂದಿನ ಜಯಂತಿ ಗುರು ನಾನಕ್ ಜಯಂತಿ ಇಪ್ಪತ್ನಾಲ್ಕು ನವೆಂಬರಲ್ಲಿ ಗುರುನಾನಕ್ ಅವರ ಜಯಂತಿ ಬರುತ್ತೆ. ನೀವು ಈ ಆ ವರ್ಷದ ಕ್ಯಾಲೆಂಡರ್ನ ತಗೊಂಡು ಇಲ್ಲಿ ದಿನಾಂಕಗಳನ್ನ ಬರಿಬೇಕು.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.